ಶ್ರೀನಿವಾಸ್, ನಮಸ್ಕಾರ.
ನಮಸ್ತೆ.
ಮತ್ತೆ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ಹೇಳ್ಬೇಕು.
ಏನು ನೇಚರ್ ಫುಲ್ಲು? ಹಾಂ, ಓಕೆ.
ಸುಮ್ಮನೆ ಹಾಗೆ ತೋಟ.
ತೋಟ, ಎಸ್ ಎಸ್ ಎಸ್. ಎಲ್ಲ ಏನ್ರಿ, ದ್ರಾಕ್ಷಿ ಎಲ್ಲ ಬೆಳೆಸ್ಬಿಟ್ಟಿದ್ದೀವಿ?
ದ್ರಾಕ್ಷಿ ಎಲ್ಲ ಬೆಳೆದಿದೆ.
ಬೆಳೆಸಿದ್ದೀವಲ್ಲ, ಬೆಳೆದಿದೆ. ಓಕೆ, ಮತ್ತೆ ಹೇಳಬೇಕು, ಹೆಂಗೆ ನಡೀತಾ ಇದೆ ನಮ್ಮ ಕಸ್ಟಡಿ?
ಮತ್ತೆ ಹಾಗೆ ಸುಮ್ಮನೆ ಇವತ್ತು ಸ್ಯಾಟರ್ಡೆ ಅಲ್ಲ?
ಹೌದು.
ಬೆಂಗಳೂರನ್ನು ಈಗ ಒಂದು ಪ್ರೋಗ್ರಾಮ್ ಹಾಕೊಂಡ್ಬಿಟ್ಟಿದ್ದೀವಿ, ಸ್ಯಾಟರ್ಡೆ ಸಂಡೇ ಬೆಂಗಳೂರನ್ನು ಬಿಟ್ಟು, ಹಾರನ್ ಸೌಂಡ್ಗಳನ್ನ ಬಿಟ್ಟು ಹೊರಗಡೆ ಬರಬೇಕು.
ಹೊರಗಡೆ ಬರಬೇಕು.
ಈಗ ಒಂದು ತಿಂಗಳಿಂದ ಪಾಲಿಸ್ತಾ ಇದ್ದೀವಿ.
ನೇಚರ್ ಜೊತೆ ಇರಬೇಕು ಯಾವಾಗ್ಲೂ ಅಂತ ಅಲ್ವಾ?
ಹೋಗ್ತೀವಿ ಹೋಗುವಾಗ.
ಅಲ್ವಾ? ಓಕೆ, ಇವಾಗ ಹೇಳಿ, ನಮ್ಮ ಕಸ್ಟಡಿ ಎಲ್ಲಿಗೆ ಬಂತು?
ಕಸ್ಟಡಿ ಸೆನ್ಸರ್ಗೆ ಹೋಗಿದೆ.
ಓಕೆ.
ಆದಷ್ಟು ಬೇಗ ಸೆನ್ಸಾರ್ ಸರ್ಟಿಫಿಕೇಟ್ ಬರುತ್ತೆ.
ಓಕೆ.
ಮೇ ಬಿ ಬರೋ ತಿಂಗಳು ಮೇನಲ್ಲಿ, ಮೇ ಎಂಡಿಗೆ, ಅರೌಂಡ್ ಇಪ್ಪತ್ಮೂರರ ನಂತರ, I P L ಮುಗಿದ ನಂತರ Release plan.
okay. Release plan ದೊಡ್ಡದಾಗೆ ಮಾಡೋಣ, ಚಿಕ್ಕದಾಗಿ ಮಾಡೋಣ?
ನೋಡೋಣ, ಹೆಂಗೆ ದೊಡ್ಡದಾಗಿ, ಕ್ಯಾನ್ವಾಸ್ ದೊಡ್ಡದಾಗಿರ್ಲಿ, ರಿಸೀವ್ ಹೆಂಗ್ ತಗೋತಾರೆ ನೋಡೋಣ.
ಓಕೆ. ಓಕೆ
ನಾವು ಚಿಕ್ಕದಾಗಿ ಯಾಕೆ ಯೋಚನೆ ಮಾಡ್ಬೇಕು? ಅಬ್ದುಲ್ ಕಲಾಂ ಅವ್ರು ಹೇಳಿಲ್ವಾ?
ಅಲ್ವಾ?
ಯಾವುದೇ ಕನ್ಸ್ ಕಾಣಿ, ದೊಡ್ಡದಾಗಿ ಕಾಣಿ ಅಂತ. ನಾವು ದೊಡ್ಡದಾಗೆ ಕಾಣ್ತೀವಿ.
ದೊಡ್ಡದಾಗೆ ಕಾಣಬೇಕಾಗಿದೆ. ಓಕೆ, ನಿರ್ದೇಶಕರಾಗಿ ನಿಮಗೆ ಕಸ್ಟಡಿ ಸಿನಿಮಾನ ಮುಗಿಸಿದ್ದೀರಾ, ಏನಂತ ಅನ್ನಿಸ್ತು ಓವರ್ ಆಲು?
ಆ ಓವರ್ ಆಲು ಸೀರಿಯಸ್ ಆಗಿ ಹೇಳ್ಬೇಕು ಅಂದ್ರೆ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ.
ಓಕೆ.
ಜನರು ಯಾವ ರೀತಿ ರಿಸೀವ್ ಮಾಡ್ತಾರೋ ಆ, ಅದ್ರ ಮೇಲೆ ಆ, ನಮ್ಮ ಮುಂದಿನ ಭವಿಷ್ಯ ನಿರ್ಧಾರ ಆಗಲಿದೆ.
ಓಕೆ. ಓಕೆ.
ಯಾಕೆಂದ್ರೆ ಸಿನಿಮಾಗಳಲ್ಲಿ ಒಂದಷ್ಟು ಹಾಕಿ ನೀವು ಮತ್ತೆ ನಾವು ಇಬ್ರು ಸೇರಿ ಒಂದಷ್ಟು ಕೋಟಿಗಳನ್ನ ಚಿತ್ರರಂಗಕ್ಕೆ ಬಿಟ್ಟಿದ್ದೀವಿ.
ಓಕೆ.
ಈಗ ಕೋಟಿಯನ್ನು ಹಾಕೋ ಭರದಲ್ಲಿ ನಮ್ಮ ಬ್ಯಾಕ್ಗ್ರೌಂಡ್ ಸ್ವಲ್ಪ ಸೀಟು ಭದ್ರಾಗಿ ಉಳ್ಕೋಬೇಕಾಗಿದೆ.
ನಿಜ.
ಅದರಿಂದ ಕಸ್ಟಡಿಯನ್ನ ದಯವಿಟ್ಟು ಗೆಲ್ಲಿಸ್ಕೊಟ್ರೆ ಇನ್ನೊಂದಷ್ಟು ಹೊಸ ಪ್ರಯತ್ನಗಳನ್ನ ಮಾಡ್ತೀವಿ.
ಓಕೆ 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 ಓವರಾಲ್ ಆಗಿ ನಮ್ಮದೇ ಪ್ರೊಡಕ್ಷನ್ ಹೌಸ್ ಆದರೂ ನಾವು ಕೇಳಲೇಬೇಕು ನಿಮ್ಮನ್ನು, ಹೆಂಗಿತ್ತು ಪ್ರೊಡಕ್ಷನ್ ಹೌಸ್ ಕಡೆಯಿಂದ?
ಪ್ರೊಡಕ್ಷನ್ ಹೌಸ್ ಕಡೆ ಏನಂತೀವಿ, ಆ, ಒಂದು ಉತ್ತಮವಾದ, ಒಂದು ರುಚಿಕರವಾದ ಅಡಿಗೆಗೆ ಏನೆಲ್ಲ ಸಾಮಾನುಗಳು ಬೇಕು ಅದನ್ನ ಲಿಸ್ಟ್ ಹಾಕಿ ಕೊಟ್ಟಿದ್ವಿ.
Support, ಕಿರಿಕು.
ಅದನ್ನ ಚಾಚು ತಪ್ಪದೆ ಕೊಟ್ಟಿದ್ದಾರೆ.
ಓಕೆ.
ನಾವು ತುಂಬಾ ಅದ್ಭುತವಾಗಿ ಒಂದು ಮೃಷ್ಟಾನ್ನವನ್ನ ಮಾಡಿದೀವಿ ಅಂತ ಅನ್ಕೊಂತಾ ಇದೀವಿ.
ಓಕೆ.
ಸವಿಯೋರು ಅಂದ್ರೆ ಮೇ- ಪ್ರೇಕ್ಷಕರು ಆ, ನಾವು ಮಾಡಿರ್ತಕ್ಕಂಥ ಮೃಷ್ಟಾನ್ನವನ್ನ ಸವಿದು ಹೇಗಿದೆ ಅಂತ ತಮ್ಮ ರಿಸಲ್ಟ್ ಅನ್ನ ಹೇಳಿದ್ರೆ ಆ, ನಮ್ಗೆ ಅದೇ ಒಂದು ಖುಷಿ.
ಓಕೆ. ಓಕೆ. ಓಕೆ, ಇವಾಗ ಅಂದ್ರೆ ಫಸ್ಟ್ ಕಾಪಿ ಆಗಿ ಇವಾಗ ಸೆನ್ಸಾರ್ಗೆ ಹೋಗ್ತಾ ಇರೋದ್ರಿಂದ ಶ್ರೀನಿವಾಸ್ ಅವರೇ?
ಮಂಡೇ ಸೆನ್ಸರ್ಗೆ ಹಾಕ್ತಾ ಇದೀವಿ.
ಮಂಡೇ ಸೆನ್ಸಾರ್ಗೆ ಹಾಕ್ತಿದ್ದೀರಾ.
ಆ, ಒಂದು ಮೇ ಬಿ ಒಂದು ವಾರದೊಳಗಡೆ ನಮಗೊಂದು ಆ, ಒಂದು ಅದ್ಭುತವಾದಂತಹ ಆ, ಏನಂತೀವಿ, ಒಳ್ಳೆ, ನನಗೆ ಗೊತ್ತಿದ್ದಂಗೆ ಆ, ಕೊಡ್ಲಿ, ಅದು ಯಾವ್ದು ಕೊಡ್ತಾರೋ ಸೆನ್ಸರ್.
ಹಾ. ಹಾಂ. ಓಕೆ.
ಒಂದು ರುಚಿಕರವಾದ ಅಡಿಗೆ ಮಾಡಿದೀವಿ ಅಂತ.
Definitely definitely definitely. Okay, overall ಆರ್ಟಿಸ್ಟ್ಗಳು ನಿಮಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರು?
ಆರ್ಟಿಸ್ಟ್ ಅಂದ್ರೆ ಈಗ ಅಣ್ಣ, ಯಾಕೆಂದ್ರೆ ನಮ್ಮ ಕ್ಯಾಪ್ಟನ್ ಆಫ್ the ship ಅಂತಾರೆ ಡೈರೆಕ್ಟರ್ನ.
ಹೌದು.
ಹಡಗಿನ ಮಾಲೀಕರು ಬಂದು ನಿರ್ಮಾಪಕರು.
ಹೌದು.
ಈಗ ಶಿಪ್ ನಡೆಸುವಂತ ಕೆಲಸನ ನಾವು ತಗೊಂಡಿರೋದ್ರಿಂದ ನಾವು ಎಷ್ಟು ಚೆನ್ನಾಗಿ ನಡೆಸ್ಕೊಳ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಕೋಆಪರೇಷನ್ ಕೊಟ್ಟಿದ್ದಾರೆ ನಮ್ಮ ಕಲಾವಿದರುಗಳು ಅಂತ ನಾನು ಅನ್ಕೋತಿದ್ದೀನಿ.
ಓಕೆ. Okay. Definitely definitely definitely. <laughs> Okay, ಏನು ಇವಾಗ ಫಸ್ಟ್ ಕಾಪಿ ಆಗಿದೆ, ಸೆನ್ಸಾರಿಗೆ ಕಳಿಸ್ತಾ ಇದ್ದೀರಾ, ರಿಲೀಸಿಗೆ ರೆಡಿ ಆಗಬೇಕು.
ಟೆನ್ಷನ್ ಪ್ರೊಡ್ಯೂಸರ್ಗಿರಬೇಕು, ಡೈರೆಕ್ಟರ್ಗಿರಬೇಕು, ಇಡೀ ಚಿತ್ರತಂಡಕ್ಕಿರಬೇಕು.
ಇಬ್ಬರಿಗೂ ಇರಬೇಕು. ಯಾಕೆಂದರೆ ಒಂದು ಜವಾಬ್ದಾರಿ ಅಂದಮೇಲೆ ಪ್ರತಿಯೊಬ್ಬರ ಮೇಲೂ ಜವಾಬ್ದಾರಿ ಇರಬೇಕು.
ಅಲ್ಲಲ್ಲ, ಇಡೀ ಚಿತ್ರತಂಡಕ್ಕಿರಬೇಕು.
ಹಂಡ್ರೆಡ್ ಪರ್ಸೆಂಟು ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರಿಗೂ ಜವಾಬ್ದಾರಿ ಇರಬೇಕು ಅಂತ ಹೇಳ್ತಿದ್ದೀನಿ.
ಓಕೆ,
ಯಾಕೆಂದರೆ ಇದು ನನ್ನ ಚಿತ್ರ. ಯಾಕೆಂದರೆ ಒಂದು ಚಿತ್ರ ಸಕ್ಸಸ್ ಆದರೆ ಒಬ್ಬ ನಿರ್ಮಾಪಕನಿಂದ ಹಿಡಿದು ಅದರಲ್ಲಿ ಒಂದು ಕಾಫಿ ನೀರು ಕೊಟ್ಟಂಥ ಒಂದು ಚಿಕ್ಕ ಹುಡುಗನವರೆಗೂ ಕೂಡ ಒಂದು ಹೆಸರು, ನಾನು ಈ ಸಿನಿಮಾದಲ್ಲಿ ಹೆಸರು ಮಾಡಿ ನಾನು ಮಾಡಿದ್ದೆ, ನಾನು ಕೆಲಸ ಮಾಡಿದ್ದೆ ಅಂತಕ್ಕಂಥ ಒಂದು ಒಂದು ಏನಂತೀವಿ ಒಂದು ಕಾರ್ಡ್, ಒಂದು ವಿಸಿಟಿಂಗ್ ಕಾರ್ಡ್ ಇರುತ್ತೆ.
ಹಾಂ ಹಾಂ ಓಕೆ
ಹ್ಞೂ ಹ್ಞೂ
ಓಕೆ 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 ಮತ್ತು ಇದರಲ್ಲಿ ಮೇಯ್ನಾಗಿ ಭೀಮಾ ಖ್ಯಾತಿಯ ಪ್ರಿಯಾ ಅವರು, ಗಿರಿಜಾ ಅಲ್ಲಿ ಇದರಲ್ಲಿ ಅವರ ನಿಜವಾದ ಹೆಸರು ಪ್ರಿಯಾ.
ಪ್ರಿಯಾ ಸರ್, ಭೀಮಾ ಆದ ನಂತರ ಅವ್ರ ವರ್ಚಸ್ಸು ಒಂದು ಮಟ್ಟಕ್ಕೆ ಏರಿದೆ.
ಓಕೆ
ನಾವು ಅವ್ರ ವರ್ಚಸ್ಸಿಗೆ ಧಕ್ಕೆ ಬರದೇ ಇರೋ ಥರ ನಮ್ಮ ಸಿನಿಮಾ ಕತೆಗೂ ಕೂಡ ಪೂರಕವಾಗಿರ್ತಕ್ಕಂಥ ಒಂದು ಪಾತ್ರ ಇದರಲ್ಲಿ.
ಓಕೆ
ಅವರು ತುಂಬ ಅದ್ಭುತವಾಗಿ, ಯಾಕೆಂದರೆ ಭೀಮಾದಲ್ಲಿ ಅವ್ರು ಏನಂತ ಪ್ರೂವ್ ಮಾಡಿದ್ದಾರೆ ಆಲ್ರೆಡಿ. ನಮ್ಮ ಸಿನಿಮಾದಲ್ಲಿ ನಿಮಗೆ ಬೇರೆ ಪ್ರಿಯ ನೋಡೋದ್ರ ಜೊತೆ ಜೊತೆಗೆ ಕತೆಗೆ ತುಂಬ ಒತ್ತು ಕೊಟ್ಟಿರ್ತಕ್ಕಂಥ ಒಂದು ಪ್ರಸಂಗ ನಮ್ಮ ಚಿತ್ರದಲ್ಲಿದೆ.
ಹಾಂ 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 ಓಕೆ ಓಕೆ
ಬಟ್ ತುಂಬ ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ತುಂಬ, ಯಾಕೆಂದರೆ ಒಂದು ಒಂದು ಹಂತದಲ್ಲಿ ಅವರೇ ಹೇಳಿದರು, ನಾನು ಇಂಡಸ್ಟ್ರಿಯಲ್ಲಿ ಒಂದು ಒಂದು ಹದಿನೈದು ವರ್ಷದಿಂದ ಮತ್ತೆ ಏನು ಏನಂತೀವಿ ರಂಗ ಇದು ಏನಂತೀವಿ ಒಂದು ಮರ್ತೆ ಏನಂತೀವಿ ಅದಕ್ಕೆ, ಒಂದು ನಾಟಕ ಮತ್ತು ಈ ರಂಗಕರ್ಮಿಯಾಗಿ ಜೊತೆಗೆ ಸಿನಿಮಾ ತಾರೆಯಾಗಿ ಒಂದು ಅದ್ಭುತವಾದ ಅನುಭವ.
ಓಕೆ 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 ಇದರಲ್ಲಿ ನಾಟಕ ಮತ್ತು ಇನ್ನು ಕೆಲವು ಕಡೆ ಎಲ್ಲಾದರೂ ಸಹ ಅವರು ಹೌದು ಹೌದು
ತುಂಬ ಲಾಸ್ಟಲ್ಲಿ ಭಾವುಕರಾಗಿದ್ರು ಕೂಡ ಡಬ್ಬಿಂಗ್ ಮಾಡುವಾಗ.
ವೆರಿ ಗುಡ್.
ನೋಡೋಣ, ನಾವು ನಮ್ಮನ್ನು ನಾವು ಬೆಂತಟ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಪ್ರೇಕ್ಷಕರು ಬೆಂತಟ್ಟಿದ್ರೆ ಅದಕ್ಕಿಂತ ಒಂದು ದೊಡ್ಡ ಸಕ್ಸಸ್ಸು, ದೊಡ್ಡ ಯಶಸ್ಸು ಮತ್ತು ಬೇರೆ ಯಾವುದೂ ಇಲ್ಲ.
ಹ್ಞೂ ಓಕೆ, ಇವಾಗ ಎರಡು ತೋರಿಸ್ತೀನಿ ಶ್ರೀನಿವಾಸ್.
ಹ್ಞೂ
ಇಲ್ಲಿ ನೋಡಿ, ಇಲ್ಲೆಲ್ಲ ತುಂಬ ಚೆನ್ನಾಗಿ ಹೂಗಳು ಬಂದಿದ್ದಾವೆ.
ಹೂವು, ಹೌದು, ಮಾರಿಗೋಲ್ಡ್.
ಓಕೆ, ಮಾರಿಗೋಲ್ಡ್.
ಹ್ಞೂ
ಹಾಂ, ಓಕೆ. ಹಾಗೆಯೇ ಇಲ್ಲಿ ಬಂದು ತೋರಿಸ್ತೀನಿ ಶ್ರೀನಿವಾಸ್.
ದ್ರಾಕ್ಷಿ.
ದ್ರಾಕ್ಷಿ ಪ್ರತಿಯೊಂದು ಕೊಂಬೆ ಕೊಂಬೆನಲ್ಲೂ ಸಹ.
ಹ್ಞೂ ಅಣ್ಣ, ಇದು ನಮಗೆ ಯಾವತ್ತೂ ಇದು ಮೋಸ ಮಾಡಲ್ಲ.
ಹಾಂ ಹಾಂ ಅಲ್ಲ, ನಾನು ಏನೋ ಹೇಳಬೇಕು ಅಂತಿದ್ದೆ, ನೀವು ನನ್ನನ್ನೇ ಮರೆಸ್ಬಿಟ್ರಲ್ಲ ಇವಾಗ.
ಏನಂದ್ರೆ ಲಾಸ್ ಆಗ್ಬೋದು. ಹೇಳಿ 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 ಹೇಳಿ.
ನಾನೇನೋ ಕೇಳಬೇಕು ಅಂತಿದ್ದೆ. ಅಲ್ಲಪ್ಪ, ಇವಾಗ ಏನೋ ಹೇಳಬೇಕು ಅಂತಿದ್ದೆ ನಾನು, ನೀವು ಮಧ್ಯ ಏನೋ ಹೇಳಿಬಿಟ್ಟು.
ಇಲ್ಲ ಇಲ್ಲ, ಹೇಳಿ, ಸಾರಿ, ಹೇಳಿ, ಏನು ನೆನ್ಸ್ಕೊಂಡ್ರಿ?
ಅಲ್ಲ, ಇಲ್ಲಿ ಎಲ್ಲವೂ ಸಹ ಇಷ್ಟೊಂದು ಚೆನ್ನಾಗಿ ಫಲ ಕಚ್ಚಿದೆ. ಈ ಕಡೆ ಇಲ್ಲಿ ಹೂವು ಸಹ ತುಂಬ ಚೆನ್ನಾಗಿ ಬಂದಿದೆ.
ಹೌದು ಹೌದು ಹೌದು,
ಜೊತೆಗೆ ಬೇರೆಯ ಉಪಬೆಳೆಗಳು ಸಹ ಬೆಳೀತಾ ಇದ್ದಾರೆ.
ಹೀರೆಕಾಯಿ, ಹೌದು,
ಸೊ ಇವಾಗ ನಮ್ಮ ಸಿನಿಮಾ ಅಂತ ಬಂದಾಗ ಸಿನಿಮಾದಲ್ಲೂ ಸಹ ಇದೇ ರೀತಿ ಕ್ರಾಫ್ಟ್ ಸಿಗುತ್ತಾ?
ಕ್ರಾಫ್ಟ್, ಸಿನಿಮಾ ಕ್ರಾಫ್ಟ್. ಹ್ಞೂ ಹಂಡ್ರೆಡ್ ಪರ್ಸೆಂಟ್.
ಸಿಗಬೇಕಲ್ವ ಎಲ್ಲರಿಗೂ? ನೋಡಿ, ಇಲ್ಲಿ ಒಳ್ಳೆ ಕಷ್ಟ ಬಿದ್ದಿದ್ದಾರೆ, ಇಲ್ಲಿ ನಾವು ಕಷ್ಟ ಬಿದ್ದಿದ್ದೀವಿ.
ಏನಂದರೆ ಪ್ರತ್ ಹ್ಞೂ ಹೌದು, ಹ್ಞೂ
ಯಾಕೆಂದರೆ ಎರಡು ವಿಚಾರ, ಒಂದು ಸಿನಿಮಾ ರಂಗದ ನಿರ್ಮಾಪಕ ಅಥವಾ ಸಿನಿಮಾ ರಂಗ, ಹಾಗೆಯೇ ಎಲ್ಲಿ ನಾವು ನಿಂತಿದ್ದೀವಿ ನಮ್ಮ ಭೂಮಿ ಅಗ್ರಿಕಲ್ಚರ್ ಅನ್ನೋದು ಎರಡಕ್ಕೂ ಸಹ ಎಲ್ಲೋ ಒಂದು ಕಡೆ ಹೋದಾಗ ಸಂಬಂಧ ಇದೇ ಇದೆ.
ಹ್ಞೂ ಹ್ಞೂ ಒಂದು ಸಂಬಂಧ, ಯಾಕೆಂದರೆ ಅದು ಹೌದು,
ಯಾಕೆಂದರೆ ಇಲ್ಲೂ ಸಹ ಇದು ಇನ್ನೂ ಕಾಯಾಗಿದೆ, ನಾಳೆ ಹಣ್ಣಾಗತ್ತೆ.
ರಂಗ ಕೃಷಿ, ಸಿನಿಮಾ ಕೃಷಿ ಅದು, ಇದು ನಮ್ಮ ಬೇಸಾಯ.
ಹೌದು ಹೌದು.
ಹ್ಞೂ
ಇಲ್ಲಿದ್ದಾಗ ಈ ರೀತಿ ನೋಡಿದಾಗ ಒಂದು ಒಳ್ಳೆ ಬೆಲೆ ಆ ಒಂದು ಸಮಯದಲ್ಲಿ ಇವ್ಗೂ ಸಿಕ್ತು ಅಂದರೆ ಯಾವುದೋ ದ್ರಾಕ್ಷಿಗೂ ಸಹ, ಇದನ್ನು ಬೆಳೆದಿರತಕ್ಕಂಥ ನಿರ್ಮಾಪಕರಿಗೂ ಸಹ, ಸಾರಿ ಅನ್ನದಾತರಿಗೂ ಸಹ ಒಂದು ಸಂತೋಷ ಆಗತ್ತೆ.
ಹ್ಞೂ ಅನ್ನದಾತರಿಗೆ, ಅನ್ನದಾತರು. ಹ್ಞೂ
ಹಾಗೇನೆ ಇದನ್ನೇ ನಾವು ಸಿನಿಮಾ ರಂಗಕ್ಕೆ ತೊಗೊಂಡಾಗ ಒಂದು ಸಿನಿಮಾ ಅಂತ ಮಾಡಿ ಮುಗಿಸಿದ್ದೀವಿ ಇವಾಗ. ಓಕೆ.
ಸರ್, ಒಂದು ವ್ಯತ್ಯಾಸ ಇದರಲ್ಲಿ ನಿನಗೆ ತುಂಬ ಕೂಡ ನಿಮ್ಮನ್ನು ನೆಲೆ ಕಚ್ಚೋ ರೇಂಜ್ಗಂತೂ ತೊಗೊಂಡೋಗಲ್ಲ, ಒಂದು ಬೇಸಿಕ್ ಆದರೂ ಸಿಗುತ್ತೆ.
ಹಾಂ. ಓಕೆ ಓಕೆ.
ಆದರೆ ನಮ್ಮ ಸಿನಿಮಾದಲ್ಲಿ ಏನಂದರೆ ಆ ಥರ ಒಂದು ಸಕ್ಸಸ್ಸು ಫೇಲ್ಯೂರ್ ಅಂತ ಬಂದಾಗ ಅವನು ಬೀದಿಗೆ ತಂದು ನಿಲ್ಲಿಸ್ಬಿಡುತ್ತೆ. ಕೃಷಿ ಯಾವತ್ತೂ ಯಾರನ್ನೂ ಬೀದಿಗೆ ತಂದು ನಿಲ್ಲಿಸಿಲ್ಲ, ಆದರೆ ಚಿತ್ರರಂಗ ತುಂಬ ಜನರನ್ನು ಬೀದಿಗೆ ನಿಲ್ಲಿಸಿದೆ.
ಅಲ್ಲ, ಅದಕ್ಕೆ ಎರಡನ್ನೂ ಒಟ್ಟಿಗೆ ಇಟ್ಕೊಂಡ್ಬಿಟ್ಟಿರ್ಬೇಕು ನಮ್ಮ ಹಾಗೆ ಅಂತ. ನಾವು ಅದರಲ್ಲೂ ಇದ್ದೀವಿ, ಇದರಲ್ಲೂ ಇದ್ದೀವಿ.
ಹೌದು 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 ಹೌದು
ಒಂಚೂರು ಆ ಕಡೆ ಆಯ್ತಂದರೆ ಈ ಕಡೆಗೆ, ಈ ಕಡೆ ಆಯ್ತಂದರೆ ಆ ಕಡೆಗೆ ಬರೋದಕ್ಕೆ ಎರಡು ಇರಬೇಕು.
ಹೌದು ಹೌದು.
ನನ್ನನ್ನು ಎಷ್ಟೋ ಜನ ಕೇಳ್ತಾರೆ, ಹೆಂಗೆ ಮೇಂಟೈನ್ ಮಾಡ್ತಿದ್ದೀರಾ ಫಿಲಮ್ಮು ಇದು ಅಂತ. ಏನಿಲ್ಲ ಸ್ವಾಮಿ, ಒಂಚೂರು ಆ ಕಡೆ ಈ ಕಡೆ ಏನೋ ಅಲ್ಲೊಂಚೂರು ಜಾಗ ತೊಗೊಳ್ಳೋದು, ಅದನ್ನು ಮಾರೋದು, ಅದನ್ನಲ್ಲಿ ಬಂದಿದ್ದ ಲಾಭದಲ್ಲಿ ಇನ್ನೊಂದು ಸಿನಿಮಾಗೆ ಹಾಕೋದು ಅಥವಾ ಇನ್ನೊಂದು ಬೇರೆ ಬಿಸ್ನೆಸ್ಸು.
ನಿಮ್ದು ಎರಡೂ ಇದೆ, ಬಿಸ್ನೆಸ್ಸು ಮತ್ತು ಕೃಷಿ ಎರಡೂ ಇರೋದ್ರಿಂದ ನಿಮಗೆ ಮ್ಯಾನೇಜ್ ಆಗ್ತಾ ಇದೆ.
ಹಾಂ.
ಬಟ್ ನಾನು ಕೇಳ್ಕೊಳ್ಳೋದೇನೆಂದರೆ, ನಿಮಗೆ ತಡೆದುಕೊಳ್ಳುವ ಕೆಪಾಸಿಟಿ ಇಲ್ಲ ಅಂದರೆ ಯಾವುದನ್ನೂ ಮಾಡೋಕ್ಕೆ ಹೋಗ್ಬೇಡಿ.
ಹ್ಞೂ
ಸಿನಿಮಾ ಅಂತ ಅನ್ನೇ ಅಲ್ಲ, ಕೃಷಿನೂ ಅಷ್ಟೇ.
ಹ್ಞೂ ಹೌದು,
ಒಂದು ಫಸಲು ಬರುತ್ತೆ, ಒಂದು ಫಸಲು ಕೈ ಕೊಡುತ್ತೆ, ಒಂದು ಎಲ್ಲದಕ್ಕೂ ಸಿದ್ಧರಾಗಿ ನಿಂತಿರ್ಬೇಕು ಅಷ್ಟೇ.
ನಿಜ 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 ಶ್ರೀನಿವಾಸ್.
ಹ್ಞೂ
ಎನಿವೆ ಇವಾಗ ಅನೇಕ ಸಿನಿಮಾಗಳು ಸಹ ಕಾಂಪಿಟೇಷನ್ ಇದ್ದೇ ಇರುತ್ತೆ. ಇವಾಗ ಕಸ್ಟಡಿ ಸಿನಿಮಾ ನೀವು ರಿಲೀಸ್ಗೆ ಅಂತ ಬಂದಾಗ್ನೂ ಸಹ ಆ ಕಾಂಪಿಟೇಷನ್ಗೆ ಹೇಗೆ ತಡ್ಕೊಳುತ್ತೆ ನಮ್ಮ ಸಿನಿಮಾ ಕಸ್ಟಡಿ ಅನ್ನೋದು?
ಎಲ್ಲದರಲ್ಲೂ ಇದೆ. ಹ್ಞೂ ಸರ್, ಪ್ರತಿಯೊಂದು ವಿಭಾಗದಲ್ಲೂ ಕಾಂಪಿಟೇಷನ್ ಸಾಮಾನ್ಯ. ನೀವು ಒಂದು ಗುಂಪಿನ ಮರತ್ತಾಯಿಂದ ಹಿಡಿದು ಒಂದು ಲಾರಿ ಕಂಪ್ನಿವರೆಗೂ ತೊಗೊಂಡ್ರಿ ಅಥವಾ ಕೃಷಿನೇ ತಗೊಳ್ಳಿ, ಕಾಂಪಿಟೇಷನ್ ಇದ್ದೇ ಇರುತ್ತೆ.
ಹೌದು
ಬಟ್ ಉತ್ಕೃಷ್ಟವಾದಂತಹ ಕಂಟೆಂಟ್ ಇರ್ತಕ್ಕಂಥ ಒಂದು ಸ್ವಾರಸ್ಯವಾಗಿ ಸ್ವಾದಿಷ್ಟವಾಗಿ ಏನನ್ನೇ ಬೆಳೆದ್ರು ಕೂಡ, ಏನನ್ನೇ ಮಾಡಿದ್ರು ಕೂಡ ಅದು ಖಂಡಿತವಾಗ್ಲೂ ಫಲ ಕೊಡುತ್ತೆ ಅಂತಕ್ಕಂಥದ್ದು ನಮ್ಮ ಭಾವನೆ.
ಹೌದು. ಹ್ಞೂ ಅಲ್ಲ ನಿಜ. ಇಲ್ಲಿ ನೋಡಿ, ಇಲ್ಲಿ ನನ್ನ ಕೈನಲ್ಲಿ ಟೊಮೊಟೊ ತೋರಿಸ್ತಾ ಇದ್ದೀನಿ ಇವಾಗ.
ಟೊಮೊಟೊ ಈಗ ನೋಡಿ, ಅದು ಹತ್ತು ರೂಪಾಯಿ ಕೆ ಜಿ ಇಲ್ಲ ನಮ್ಮಲ್ಲಿ ತಗೋತಾ ಇಲ್ಲ.
ಅಲ್ಲ, ಅದಕ್ಕೆ ಹೇಳಕ್ಕೆ ಬಂದೆ, ಸಿನಿಮಾ ರಿಲೀಸ್ ಅಂತ ಬಂದಾಗನೂ ಕೆಲವು ವೇಳೆ ಹೀಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆಗ್ಬಿಡ್ತಾವೆ.
ಹಾಂ, ಹಿಂಗೆ ಆಗುತ್ತೆ. ಅತಿವೃಷ್ಟಿ ಅತಿವೃಷ್ಟಿ.
ತಾವು ಆ ಕಡೆಗೆ ಬರಲಿಲ್ಲ, ನಮ್ಮ ಇನ್ನೊಂದು ಕಡೆಗೆ ಅಲ್ಲಿ ಟೊಮೊಟೊ ಇದೆ ಇವಾಗ, ಫುಲ್ ಟೊಮೊಟೊ ಬಂದ್ಬಿಟ್ಟಿದೆ ಎಲ್ಲದೂ ಸಹ ಇವಾಗ <laughs> ಬರ್ತಾ ಇಲ್ಲ.
ಹ್ಞೂ ಹೌದು ಹೌದು. ಐದು ರೂಪಾಯಿ ಅಂದರೆ ಅದನ್ನು ಬಿಡಿಸೋ ಕೂಲಿನೂ ಕೂಡ ಬರ್ತಾ ಇಲ್ಲ. ಅಂದರೆ ನೀವು ಕೃಷಿ ಮಾಡಿದ್ ಬಿಟ್ಬಿಡಿ, ಅದನ್ನು ಕುಯ್ದು ಮಾರ್ಕೆಟ್ಗೆ ಹಾಕ್ಬೇಕಲ್ಲ, ಆ ಮಾರ್ಕೆಟ್ ಕೂಲಿನೂ ಕೂಡ ಬರ್ತಾ ಇಲ್ಲ.
ಹೌದೌದೌದೌದು ಹೌದು
ಅದಾಗುತ್ತೆ ಸರ್, ಅತಿವೃಷ್ಟಿ ಅನಾವೃಷ್ಟಿ ಅಂತಕ್ಕಂಥದ್ದು ಇದ್ದೇ ಇದ್ದಿದ್ದು.
ಅಲ್ವಾ?
ಹಂಗನ್ಬಿಟ್ಟು ನೀವು ಯಾವುದನ್ನು ಮಾಡದೆ ರಿಸ್ಕ್ ಅನ್ನೋದು ಎಲ್ಲದರಲ್ಲೂ ಇದ್ದೇ ಇದೆ, ರಿಸ್ಕ್ ಫ್ಯಾಕ್ಟರ್ಸ್.
ಹೌದು. ಅಲ್ಲ, ಇವಾಗ ಇಲ್ಲಿ ಇದೇ ದ್ರಾಕ್ಷಿ ಇದೆಯಲ್ಲ, ದ್ರಾಕ್ಷಿ ಒಂದೊಂದು ಸರಿ ನಮಗೆ ಕೈ ಹಿಡೀತು ಅಂದರೆ ಅದು ಎಲ್ಲಿಂದ ಎಲ್ಲಿಗೋ ಕರ್ಕೊಂಡು ಹೊರಟೋಗ್ಬಿಟ್ಟಿದೆ, ಕರ್ಕೊಂಡು ಹೋಗುತ್ತೆ ಮುಂದೆನೂ ಸಹ.
ಹೌದು, ಎಲ್ಲಿ ಕರ್ಕೊಂಡು ಹೋಗುತ್ತೆ. ಹೌದು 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 ಹೌದು.
ಇದೇ ಆಗಿರ್ಬೋದು, ಇನ್ನೊಂದೇ ಆಗಿರ್ಬೋದು. <clears throat> ಸಿನಿಮಾದಲ್ಲೂ ಸಹ ಹಂಗೇನೆ ಒಂದಿಷ್ಟು ಕೈ ಹಿಡಿದು.
ಅಲ್ಲ, ಸಿನಿಮಾ ಕ್ರಾಫ್ಟು ತುಂಬ ಕಷ್ಟ ಇದೆ ಸರ್ ಇವತ್ತಿನ ಕಾಲಘಟ್ಟದಲ್ಲಿ.
ಓಕೆ
ಕಾಂಪಿಟೇಷನ್ ಅನ್ನೋದು ತುಂಬಾ ಇದೆ.
ಓಕೆ.
ಅದು ಓನ್ಲಿ ಕನ್ನಡ ಅಂತಲ್ಲ, ಇಡೀ ಅಂದರೆ ಒಂದು ಬೆಂಗಳೂರು ಅಂದರೆ
ಹೌದೌದು. ಅಲ್ಲ, ಭೂಗೋಳದಲ್ಲೇ ಇವತ್ತಿನ ಗ್ಲೋಬಲಿ globally ಆಗಿದೆ.
ಇಡೀ I T hub ಈಗ ಏನಾಗಿದೆಯೋ ಇಡೀ ವರ್ಲ್ಡ್ ಸಿನಿಮಾಸ್ ಇಲ್ಲಿ ಬರುತ್ತೆ.
ಹೌದು ಹೌದು
ಇವ್ರುಗಳ ಮಧ್ಯೆ ನಾವು ಕಾಂಪಿಟೇಷನ್ ಮಾಡಬೇಕಾಗಿದೆ.
ಹೌದು.
ನೋಡೋಣ ಸರ್, ನಮ್ಮ ಕನ್ನಡಿಗರು ಕೈ ಬಿಡಲ್ಲ ಒಳ್ಳೊಳ್ಳೆ ಕಂಟೆಂಟ್ಗಳು ಬಂದಾಗ.
ಓಕೆ.
ನಾವು ಇಷ್ಟೇ ಕೇಳ್ಕೊಳ್ಳೋದು, ಸಿನಿಮಾ ಚೆನ್ನಾಗಿದೆಯಾ ಅರಸಿ ಬೆಂತಟ್ಟಿ, ಚೆನ್ನಾಗಿಲ್ಲ ಅಂದರೆ ಬಕೆಟ್ ಹಿಡೀರಿ.
ಕಸ್ಟಡಿ ಹಂಗಾದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ, ಒಂದು ಒಳ್ಳೆ ಸಿನಿಮಾನೇ ಮಾಡಿದ್ದೀರಾ ಅಂತ.
ಕಾನ್ಫಿಡೆಂಟ್ ಇದೆ, ಹೌದು ಮಾಡಿದ್ದೀವಿ ಅಂತ ಕಾನ್ಫಿಡೆಂಟ್ ಇದೆ.
ಓಕೆ
ನೋಡೋಣ, ಪ್ರೇಕ್ಷಕರು ನೋಡಿ ನಮ್ಮನ್ನು ನಾವು ಬೆಂತಟ್ಕೊಳ್ಳೋದ್ರಲ್ಲಿ ಏನು ಹಿರಿಮೆ ಅಲ್ಲ, ಆಡಿಯನ್ಸ್ ನೋಡಿ ನಮ್ಮನ್ನು ಬೆಂತಟ್ಟಿದ್ರೆ ಅದೇ ನಮಗೊಂದು ದೊಡ್ಡ ಮೆಡಲು.
ಓಕೆ ಓಕೆ. ಏನಾದ್ರು ಕಾಂಟ್ರವರ್ಸಿಗಳಿದಾವ?
ಕಂಟ್ರವರ್ಸಿ ಅಂತ ಏನಿಲ್ಲ, ಸಿನಿಮಾಗೆ ಏನು ಬೇಕು ಅದೆಲ್ಲ ಇದೆ.
Okay
but ವಾಸ್ತವ ಸ್ಥಿತಿಯಲ್ಲಿರ್ತಕ್ಕಂಥ ಸಿನಿಮಾ ಇದು, ಯಾವುದೋ ಪೌರಾಣಿಕ ಅಥವಾ ಯಾವುದೋ ಹಿಸ್ಟಾರಿಕಲ್ ಸಬ್ಜೆಕ್ಟ್ ಅಲ್ಲ.
okay ಓಕೆ
ಪ್ರಸ್ತುತ ಕಾಲಘಟ್ಟದಲ್ಲಿ ಯಾವ ರೀತಿ ಕ್ರೈಮ್ಗಳು ನಡೀತಾ ಇದೆ ಅಥವಾ ಇನ್ನಿತರ ಒಂದಷ್ಟು ಜಾನರ್ಗಳು, ಬರೀ ಕ್ರೈಮ್ ಅಂತಾನೆ ಅಲ್ಲ, ಮನಸ್ಸಿಗೆ ಹತ್ರವಾಗಂತ ಒಂದಷ್ಟು ಸನ್ನಿವೇಶಗಳು ನಮ್ಮ ಸಿನಿಮಾದಲ್ಲಿದೆ.
ಓಕೆ okay ಓಕೆ okay ಓಕೆ
ಪ್ರತಿಯೊಬ್ಬರು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸಸ್ಪೆನ್ಸು, ಥ್ರಿಲ್ಲರು.
ಅಲ್ಲ, ಫಸ್ಟ್ ಇದನ್ನು ನೋಡಬೇಕಾಗಿರೋದು ಪ್ರೊಡ್ಯೂಸರ್ ಅಂತ ಅನ್ಸುತ್ತಲ್ವಾ?
ಪ್ರೊಡ್ಯೂಸರ್ ನೋಡೇ ಇಲ್ಲ ಪಾಪ, ಪ್ರೊಡ್ಯೂಸರ್ಗೆ ಒಂದು ಫ್ರೇಮು ತೋರಿಸಿಲ್ಲ,
ಅಲ್ಲ, ಪ್ರೊಡ್ಯೂಸರಿಗೆ ಫ್ರೇಮು ತೋರಿಸಿಲ್ಲ, ಪ್ರೊಡ್ಯೂಸರ್ಗೆ ಕಥೆನೂ ಕೊಟ್ಟಿಲ್ಲ.
ಒಂದು ಫ್ರೇಮು ತೋರಿಸಿಲ್ಲ ಪಾಪ. ಅವರು ಶೂಟಿಂಗ್ ದಿನಗಳಲ್ಲೂ ಕೂಡ ಒಂದಿನ ಸ್ಪಾಟಿಗೆ ಬಂದಾರಲ್ಲ, ಯಾವತ್ತೋ ಒಂದು ಎರಡು ದಿನ ಬಂದಿದ್ರು.
ಹಾಂ
ಅದು ಏನು ಗೊತ್ತಿಲ್ಲ, ಚೇರ್ ಹಾಕೊಂಡು ಕೂತ್ಕೊಂಡು ಏನು ಮಾಡ್ತಿದ್ ಬರೀ ನೋಡ್ಕೊಂಡು ಹೋಗಿದ್ದಷ್ಟೇ, ಏನು ಎತ್ತ ಅಂತ ಏನು ಕೇಳಲಿಲ್ಲ.
ಹಾಂ
ಅದೇ ಹೇಳಿದ್ವಲ್ಲ, ಒಂದು ಒಂದು ಪ್ರಾಡಕ್ಟನ್ನ ತಯಾರು ಮಾಡಬೇಕಾದ್ರೆ ಏನೆಲ್ಲ ಬೇಕು ಅಂತ ಕೇಳಿದ್ವಿ, ಅದನ್ನೆಲ್ಲ ನೀಟಾಗಿ ಒದಗಿಸ್ಕೊಟ್ಟಿದ್ದಾರೆ.
ಓಕೆ,
ಹಂಗನ್ಬಿಟ್ಟು ಏನು ಬೃಹದಾಕಾರವಾಗಿ ನಾವು ಏನು ಎಕ್ಸ್ಪೆಕ್ಟೇಷನ್ಗಳು ಏನು ಇಟ್ಟಿಲ್ಲ. ನೀವು ಆರ್ ಆರೈಸಿದ್ರೆ ಅಷ್ಟೇ ಸಾಕು. ಅರಸಿ ನಮ್ಮ ಕನ್ನಡ ಸಿನಿಮಾನ ಆರೈಸಿದ್ರೆ ನಮ್ಗೆ ಅಷ್ಟೇ ಸಾಕು.
ಡೆಫಿನೆಟ್ಲಿ. ಓಕೆ, ಡೆಫಿನೆಟ್ಲಿ. ಹಂಗಾರೆ ಅಂದಾಜು ಒಂದು I P L ಆದಮೇಲೆ ಅಂದರೆ June.
ಹಾಂ, I P L ಇಪ್ಪತ್ತ್ಮೂರು ಕ್ಲೋಸ್ ಆಗುತ್ತೆ ಅನ್ಕೋತಿದ್ದೀನಿ.
ಓಕೆ
ಇಪ್ಪತ್ತ್ಮೂರು ಶುಕ್ರವಾರನೂ ಇದೆ, ಮೇ ಇಪ್ಪತ್ತ್ಮೂರು.
ಓಕೆ ಓಕೆ
ಆ ಇಪ್ಪತ್ತ್ಮೂರೇ ಬಂದರೂ ಬರ್ತೀವೋ ಗೊತ್ತಿಲ್ಲ.
ಓಕೆ
ಆ ಎಂಡಲ್ಲಿ ಇನ್ನೊಂದು ತಿಂಗಳದೇ ಅನ್ಕೊಳ್ತೀನಿ, May end June first ಒಳಗಡೆ
okay ಏನು
ರಿಲೀಸ್ ಸಿನಿಮಾ.
ಜೂನ್ ಫಸ್ಟ್ ಅಷ್ಟು ಬೇಗನೆ ಬಂದುಬಿಡ್ಬೇಕು ಅಂತ ಇದ್ದೀರಾ?
ಹಾಂ, ಮೇ ಎಂಡು ಅಂದರೆ ಇನ್ನು ಒಂದೂವರೆ ಎರಡು ತಿಂಗಳು, ಹತ್ತತ್ರ ಎರಡು ತಿಂಗಳಿದೆ.
ಓಕೆ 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 ಜ ಅಲ್ಲ, ನಮಗೇನೋ ನನಗೆ ನನಗನ್ನಿಸ್ತಾ ಇತ್ತು ಈ I P ಎಲ್ಲು ಇನ್ನೊಂದು ಎಲ್ಲ ಮುಗೀಲಿ ಪಾಪ, ಇನ್ನೊಂದಿಷ್ಟು ಜನ ಗೊತ್ತಿಲ್ಲದೇ ಆಲ್ರೆಡಿ ರಿಲೀಸ್ಗೆ ಅಂತ ರೆಡಿ ಆಗಿಬಿಟ್ಟಿರ್ತಾರೆ ಅಲ್ವಾ?
ಅಷ್ಟರೊಳಗಡೆ ತಯಾರಿ ನಮಗೆ ಪ್ರಮೋಷನ್ ಗಿಮೋಷನ್ ಎಲ್ಲ ಮಾಡಿಕೊಂಡು ಮುಗ್ದಿರುತ್ತೆ. ಸ್ವಲ್ಪ ಹಾಂ, ಇದ್ದಾರೆ ಇದ್ದಾರೆ ಇದ್ದಾರೆ, ಅದೆಲ್ಲ ಕಾಂಪಿಟೇಷನ್ ಇದೆ.
ಈ ರೀತಿ ಹೇಳಿರಲ್ಲ.
ಹೌದು,
ಒಂದು ಒಂದು ಅಂದಾಜು ಜೂನ್ ಜುಲೈ ಅಂತ ಇಟ್ಕೊಳ್ಳಿ, ಏನೋಗುತ್ತೆ ಅಲ್ವಾ?
ಏನಿಲ್ಲ ನೋಡೋಣ. ನನಗೆ ನಾನು ಅನ್ಕೊತಿರೋದು ಅಷ್ಟರೊಳಗೆ ನಮ್ಗೆ ರೆಡಿ ಇರ್ತೀವಿ ಅಂತ.
ಹಾಂ,
ಆ ಸಮಯ ಸಂದರ್ಭಗಳು ಹೇಗೆ ಒದಗಿ ಬರ್ತವೆ ಆ ಟೈಮಲ್ಲಿ ನೀಟಾಗಿ ಪ್ಲಾನ್ ಮಾಡಿ ರಿಲೀಸ್ ಮಾಡೋಣ ಅನ್ಕೋತಾ ಇದ್ದೀವಿ.
ಓಕೆ. ಶ್ರೀನಿವಾಸ್ ಅವರೇ, ಖುಷಿ ಆಯಿತು. ನಾವು ನಾವೇ ಅವಾಗ ಅವಾಗ ಮಾತಾಡ್ತಾ ಇರ್ತೀವಿ.
ನಾವು ನಾವೇ ಮಾತಾಡಬೇಕು.
ನಡ್ದು <laughs> ಎಸ್, ಹಾಂ,
ಇಲ್ಲಿ ಹೇಳ್ತಾರಲ್ಲ ಯಾವುದು ನಮ್ಮ ನಟ ಯಶ್, ಇಲ್ಲಿ ಯಾರು ನಮ್ಮನ್ನ ಬೆಳೆಸಲ್ಲಪ್ಪ, ನಮ್ಮನ್ನು ನಾವೇ ಬೆಳೆಸ್ಕೋಬೇಕು, ಜೊತೆಗೆ ನಮ್ಮನ್ನು ನಾವೇ ಪ್ರಮೋಟ್ ಮಾಡ್ಕೋಬೇಕು.
ಓಕೆ,
ಆ ಪರಿಸ್ಥಿತಿ ಇದೆ. ಯಾಕಂದ್ರೆ ಏನೋ ಪ್ರಮೋಷನ್ಗೆ ಹೋದ್ರೆ ಇಲ್ಲಿ ಲಕ್ಷ ಗಟ್ಟಲೆ ಕೇಳ್ತಿದ್ದಾರೆ.
ಹಾಂ, ಹೌದು. ಅದರಲ್ಲಿ ಸತ್ಯ ಯಾವುದು ಸುಳ್ಳು ಯಾವುದು ಅಂತಲೂ ಗೊತ್ತಾಗ್ತಾ ಇಲ್ಲ ಇವತ್ತಿನ ದಿನ ಪ್ರಮೋಷನಲ್ಲಿ.
ನಮಗೆ ಜುನಿಯನ್ ಆಡಿಯನ್ಸ್ ಗೊತ್ತಿರಲ್ಲ, ಅದಕ್ಕೆ ಜುನಿಯನ್ ಆಡಿಯನ್ಸ್ ಯಾರಿದಾರೋ ಅವರು ನಮ್ಮನ್ನು ಮೆಚ್ಕೊಂಡು ಬೆನ್ನು ತಟ್ಟಿದ್ರೆ ಸಾಕು.
ಹಾಂ, Okay okay okay, thank you. ನಾವೇ ಮೊಬೈಲ್ ಇಟ್ಕೊಂಡಿದ್ದೀವಿ ಇಲ್ಲಾರು.
Thank you. <laughs> ಹಂಗೆ ನಾನೇ ಉಲ್ಟಾ ಮಾಡ್ತೀನಿ ಒಂದ್ಸಲ ಹೆಂಗೆ ನಿರ್ಮಾಪಕರ ಕಡೆಯಿಂದ <laughs> thanks ಹೇಳ್ಬಿಡಿ.
ಹಾಂ ಹಾಂ ಹಾಂ, ಎಸ್ ಎಸ್, ಎಲ್ಲರಿಗೂ.